ಲಾಂಚಾಗಿ ಹೋಗ್ಬೇಡಿ ಅಣ್ಣ.
ಯಾರು ಇವಾಗ ಅವಶ್ಯಕತೆ ಇಲ್ಲ.
ನಿಪ್ಪಾಣಿ.
ಈಗ ಅದು ಮಾಡೋರು ನಮ್ಮ ತಮ್ಮ ಇದೇ ಗಲಾಟೆ ಮಾಡೋರು.
ಹ್ಞೂ ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರಿಗೆ.
ನಿಮಗೂ ನಮ್ಮ ವೀಕ್ಷಕರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು.
ಸೊ ನಿಮ್ಮ ದೇವಸ್ಥಾನದೊಂದು ಇತಿಹಾಸ ಸಿಕ್ಕಿದೆ.
ಹೌದು
ಸೊ ಅದು ಪೂರ್ವದಲ್ಲಿ ಏನೋ ಒಂದು ಸ್ಥಳ ಇತ್ತು, ಇವತ್ತಿಗೂ ಕೂಡ ಅಲ್ಲಿ ದೈವಗಳು ಸೊ ಅಲ್ಲಿ ಸೇರೋ ಒಂದು ಜಾಗ ಆಗಿದೆ ಅದು. ಸೊ ಅದು ನಿಮಗೂ ಗೊತ್ತಿರಲಿಲ್ಲ ಅದು ಮೋಸ್ಟ್ಲಿ.
ಹೌದು.
ಇತ್ತೀಚೆಗೆ ಒಂದಷ್ಟು ಪ್ರಶ್ನೆಗಳು ಹಾಕಿದ್ಮೇಲೆ ದೈವದ ಕಡೆಯಿಂದನೇ ಅದಕ್ಕೆ ಉತ್ತರ ಸಿಕ್ಕಿರೋದು. ಸೊ ಅದರದ್ದು ಮೊದಲು ನಮ್ಮ ವೀಕ್ಷಕರಿಗೆ ಆ ದೇವಸ್ಥಾನ ಮುಂದೆ ಏನೆಲ್ಲ ಒಂದು ಸ್ಥಾನಗಳಿಗೆ ಹೋಗೋ ಒಂದು ಲಕ್ಷಣಗಳಿದ್ದಾವೆ ಮತ್ತು ನಿಮ್ಗೇನು ಕ ಅಲ್ಲಿ ತಿಳಿಸಿರೋದು, ನಿಮ್ಗೆ ಏನೆಲ್ಲ ನಿಮಗೆ ಆಶ್ಚರ್ಯ ಆಯಿತು ಅಂತ ಹೇಳಿದ್ರೆ ಅದ್ರ ಬಗ್ಗೆ ನನಗೂ ಖುಷಿ ಆಯಿತು ಅದು ವಿಚಾರ ಕೇಳಿದ್ಮೇಲೆ. ಇದನ್ನು ನಮ್ಮ ವೀಕ್ಷಕರ ಮುಂದೆ ಹೇಳಿ. ಸೊ ಯಾವೆಲ್ಲ ಒಂದಷ್ಟು ವಿಶೇಷತೆ ಆ ದೇವಸ್ಥಾನ ಆ ಜಾಗದಲ್ಲಿದೆ ಪವರ್.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಅಂದರೆ ಇಲ್ಲಿ ನಾವು ಅಂದ್ಕೊಂಡಿದ್ದೇ ಬೇರೆ, ಅಲ್ಲಿ ಆಗಿದ್ದ ಪವಾಡನೇ ಬೇರೆ. ಯಾಕೆ ಅಂತಂದರೆ ಮೊದಲು ನಾವು ಹಾಕಿದ್ದು ಆ ಜಾಗದಲ್ಲೆಲ್ಲ ಪಾಯ ಅದು.
ಹ್ಞೂ ಅಂದರೆ ಹೊಸ ದೇವಸ್ಥಾನ ಕಟ್ಟೋಕ್ಕೆ
ನಾವು ಹೊಸ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಬೇರೆ ಕಡೆ ಬೇರೆಯವರೆಲ್ಲ ಬಂದು ಕೆಲವು ಗುರುಗಳೆಲ್ಲ ಬೇರೆ ಕಡೆ ತೋರಿಸಿದ್ರು. ಅಲ್ಲಿ ನಾವು ಪಾಯನೂ ಅಗದ್ವಿ, ಕೆಲಸನೂ ಸ್ಟಾರ್ಟ್ ಆಯಿತು, ಮತ್ತು ಹಂಗೇನು ಸ್ಟಾಪ್ ಆಯಿತು,
ಓಕೆ ಆಗಿಲ್ಲ ಅಲ್ಲಿ.
ಆಗಿಲ್ಲ.
ಹ್ಞೂ
ಮತ್ತು ಇನ್ನು ಕೆಲವು ಕೆಲವರೆಲ್ಲ ಬಂದರು, ಮತ್ತು ಇಲ್ಲಿ ವಾಸ್ತವಕ್ಕೆ ಬರಲ್ಲ ಹಂಗೆ ಹಿಂಗೆ ಅಂತ ಕೆಲವರೆಲ್ಲ ಹೇಳಿ ಮತ್ತೆ ಕೆಳಗಡೆ ತೋರಿಸಿದ್ರು.
ಹ್ಞೂ ಹ್ಞೂ
ಮತ್ತು ಅಲ್ಲಿನೂ ಪಾಯ ಎಲ್ಲ ಹಾಕಿ ಪಾಯ ಪೂಜೆ ಮಾಡಿಸಿ ಪಾಯ ತೆಗೆದು ಮತ್ತೆ ಪಾಯ ಎಲ್ಲ ಕಟ್ಟಿದ್ವಿ, ಮತ್ತೆ ಸ್ಟಾಪ್ ಆಯಿತು.
ಹ್ಞೂ
ಅಂದರೆ ಅಮ್ಮನವ್ರ ಶಕ್ತಿ ಇಲ್ಲಿ ಏನಾಗೈತೆ ಅಂತನ್ನೋದು ನಾವು ಅದ್ರ ಬಗ್ಗೆ ನಮಗೂ ಗೊತ್ತಿರಲ್ಲ, ತಿಳ್ಕೊಬೇಕು. ಆಮೇಲೆ ಆ ತಾಯಿ ಇಚ್ಛೆಯಂತೆ ಆ ತಾಯಿ ಅನುಗ್ರಹದಂತೆ ಎಲ್ಲಿ ಆಗಬೇಕು, ಎಲ್ಲಿ ದೇವಸ್ಥಾನ ಆ ತಾಯಿ ಅಭಿವೃದ್ಧಿ ಆಗಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಇರ್ತೈತೆ, ಅದರಂತೆಯೇ ನಡೆದಿದ್ದು ಅದು.
ಹ್ಞೂ ಹ್ಞೂ
ಲಾಸ್ಟ್ಗೆ ನಾವು ಎಲ್ಲ ಕಡೆಯೂ ಪ್ರಯತ್ನ ಮಾಡಿ ಆ ವಾಸ್ತು ಈ ವಾಸ್ತು ಅಂತೆಲ್ಲ ನಾವು ಕೆಲವು ನೋಡಿದ್ವಿ.
ಹ್ಞೂ ಹ್ಞೂ
ಅದು ಅಂದರೆ ತಾಯಿ ಲೆಕ್ಕ ತಗೊಂಡಾಗ ವಾಸ್ತುನೇ ಬರಲ್ಲ, ಅದು ವಾಸ್ತು ಇಲ್ಲ ಅದು.
ವಾಸ್ತುನೇ ಇಲ್ಲ. ಹ್ಞೂ
ಯಾಕೆಂದ್ರೆ ಅವ್ರಿಗೆ ಎಲ್ಲಿ ನೆಲೆಸ್ಬೇಕು, ಅವ್ರಿಗೆ ಯೋಗ್ಯವಾದ ಜಾಗ, ಅವ್ರಿಗೆ ಅಲ್ಲಿ ಅಭಿವೃದ್ಧಿ ಜಾಗ, ಮತ್ತು ಅವ್ರ ಮನ್ಸಿಗೆ ಎಲ್ಲಿ ಅದು ನಾಟುತ್ತದ ಅಲ್ಲೇನೇ ಅದು ಆಗಬೇಕಾಗಿರೋಂಥದ್ದು.
ಹ್ಞೂ
ಆಮೇಲೆ ಇದು ಏನದಕ್ಕೆಲ್ಲ ಹಿಂಗೆ ಆತೈತೆ ಹಿಂಗೆ ಆತೈತೆ ಅಂದ್ಬಿಟ್ಟು ನಮಗೂ ಇದ್ರದ್ದು ಕುತೂಹಲ ಇತ್ತು. ಅಲ್ಲೇ ಹಾಕಿದ್ವಿ, ಅಲ್ಲೇ ಆಗಿಲ್ಲ, ಅಲ್ಲಿ ಹಾಕಿದ್ವಿ, ಅಲ್ಲೇ ಹಾಕಿದಿಲ್ಲ. ಮತ್ತು ಇಲ್ಲಿಗೆ ಅದು ಆ ತಾಯಿ ಇಚ್ಛೆ ಅಂತ ಅಲ್ಲಿಗೆ ಬಂತು. ಈಗ ಈಗೇನು ಹಾಕಿದಿರಲ್ಲ, ಈಗ ಹಳೆ ದೇವಸ್ಥಾನ ಹಿಂದಕ್ಕೇ ಬಂತು.
ಹಾಂ, ಈಗೇನು ಕಟ್ಟೈತೆ. ಹಾಂ.
ಆಮೇಲೆ ಅದ್ರದ್ದು ಇತಿಹಾಸ ಏನು ಅಂತಂದರೆ, ಅಲ್ಲಿ kateramma ನು ಸಂಚಾರ ಇತ್ತು ಮೊದಲು.
ಹ್ಞೂ ಹ್ಞೂ ಹ್ಞೂ
ಆ kateramma ನೂ ನಮ್ಮ ಗ್ರಾಮದಿಂದ pujamma ತಾಯಿ ಅಲ್ಲಿ ಸಂಚಾರ ಇತ್ತಂತೆ.
ಹ್ಞೂ ಹ್ಞೂ
ನಮ್ಮ ತಾತನವರು ನಮಗೂ ಹೇಳಿರಲ್ಲ ಇದು.
ಹ್ಞೂ
ಈಗ ನಾವು ಇದ್ರದ್ದು ಬಗ್ಗೆ ಗೊಂದಲ ಇತ್ತು.
ಹ್ಞೂ
ಮೊನ್ನೆ ಯಾರೋ ಒಬ್ಬ ವ್ಯಕ್ತಿನಿಂದ ನಾವು ಅದರ ಬಗ್ಗೆ ತಿಳ್ಕೊಂಡಿದ್ದು ನಾವು ಅದು ಇಲ್ಲೇ ಏನಕ್ಕೆ ಬಂತು ಏನು ಅಂತೇಳಿ ಆ ವ್ಯಕ್ತಿ ಬಂದು, ಇಲ್ಲಿ ಕರೆಕ್ಟಾಗಿ ಐತಣ್ಣ, ಒಳ್ಳೆಯ ಜಾಗ ಇದು, ಇಲ್ಲಿ ತಾಯಿ ಸಂಚಾರ ಐತೆ, ಇದರ ಇತಿಹಾಸ ನಿನಗೆ ಗೊತ್ತಾ, ಇಲ್ಲಿ ದೇವಸ್ಥಾನ ಆಗಬೇಕಾದ್ರೆ ಕಾರಣ ಏನು ಅನ್ನೋದು ಅಂದರು.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ ಎಲ್ಲಪ್ಪ ಅಲ್ಲೇ ಹಾಕಿದ್ವಿ ಇಲ್ಲೇ ಹಾಕಿದ್ವಿ, ಮತ್ತೆ ಇಲ್ಲಿಗೆ ಬಂದದೆ, ಇದ್ರ ಇತಿಹಾಸ ನಮಗೂ ಗೊತ್ತಿಲ್ಲ, ನಮ್ಮ ತಾತನವರು ಹೇಳಿಲ್ಲ ಅಂಥೇಳಿ ನಾವು ಇದು ಮಾಡ್ಕೊಂಡಿದ್ವಿ. ನಮ್ಮ ತಾತನವ್ರಿಗೆ ಅವ್ರಿಗೆ ಹೇಳೋದಕ್ಕೆ ಆ ತಾಯಿ ಅನುಗ್ರಹ ಕೊಡ್ತೋ ಕೊಡಿಲ್ಲ ಅಂತೂ ಗೊತ್ತಿಲ್ಲ, ಅದು ಸಸ್ಪೆನ್ಸಾಗೆ ಮಾಡ್ಕೊಂಬಿಟ್ಟಿದ್ರು ಅವರು.
ಹ್ಞೂ
ಲಾಸ್ಟಿಗೆ ಸರಿ ಅಂದ್ಬಿಟ್ಟು ಅದೇ ಇವಾಗ ಕೆಲಸಗಳೆಲ್ಲ ನಡೀತಾ ಇತ್ತು.
ಹ್ಞೂ
ಮೊನ್ನೆ ಒಬ್ಬ ವ್ಯಕ್ತಿ ಬಂದು ಆಮೇಲೆ ಅವರೆಲ್ಲ ಸೂಕ್ಷ್ಮವಾಗಿ ನೀಟಾಗಿ ಗಮನಿಸಿದಾಗ ಅದು ಏನಾಗೈತೆ ಅಂತಂದರೆ, kateramma ನು ನಮ್ಮ ದೇವಸ್ಥಾನದಿಂದ ಅಲ್ಲಿ ಮುಂದೆಗಡೆ ದೊಡ್ಡ ಮಾವಿನ ಮರ ಇತ್ತು, ಈಗೆಲ್ಲ ಹೋಯ್ತದು, ವಯಸ್ಸಾಗಿ ಇದಾಗೋಯ್ತು.
ಹ್ಞೂ ಹ್ಞೂ
ಮತ್ತು ಈಗ ಅಲ್ಲಿ ಆಲದ ಮರನೂ ಐತೆ, ಇನ್ನೊಂದು ಇದು ಇಪ್ಪೆ ಮರ ಅಂತ ಐತೆ, ಅಲ್ಲಿ kateramma ನ ಪ್ರವೇಶ ಇದ್ದಿದ್ದು.
ಹ್ಞೂ ಹ್ಞೂ
ಅಲ್ಲಿ ಎಷ್ಟೋ ಜನ ನಮ್ಮ ಅಲ್ಲಿ ಅಣ್ಣೋರು ಆಗಲಿ ನಮ್ಮ ಇವರಾಗಲಿ ನೈಟ್ ಎಂಟು ಗಂಟೆ ಮೇಲೆ ಯಾರೇ ಹೋದ್ರೂ ಭೂಮಿಗೆ ಆಕಾಶಕ್ಕೆ ಬೆಂಕಿ ಉರಿಯೋದಂತೆ ಅದು.
ಹ್ಞೂ ಹ್ಞೂ ಹಾಂ, ಓಕೆ.
ಅದು ಅಂದರೆ ಅದು ದೊಡ್ಡ ಮರ ಅಲ್ಲ, ಅವರು ಬ ಆಕಾಶ ಭೂಮಿಗೆ ಅದು ಬೆಂಕಿ ಉರಿತಾ ಇದ್ದು ನೋಡಿ ಇವರು ಭಯ ಬಿದ್ದು ಓಡಿ ಬಂದ್ಬಿಟ್ಟವ್ರೆ, ಅಲ್ಲಿ ಕಾಟೇರಿ ಅಮ್ಮನ ಸಂಚಾರ ಐತೆ ಅಂತೇಳ್ಬಿಟ್ಟು.
ಹ್ಞೂ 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 ಹ್ಞೂ
ಆಮೇಲೆ ಮತ್ತೆ ಹೋಗಿ ನೋಡಿದ್ರೆ ಏನೂ ಇಲ್ಲ, ಮರನೂ ಇಲ್ಲ, ಅದು ಸುಟ್ಟಿರೋದು ಇಲ್ಲ, ಏನೂ ಇಲ್ಲ.
ಹ್ಞೂ ಸುಮ್ಮನೆ ಆ ಥರ ಕಾಣಿಸಿರೋದು ಇವ್ರಿಗೆ. ಹ್ಞೂ
ಕಾಣಿಸಿರೋ ತಾಯಿ ಆ ಥರ ಇದು ಮಾಡಿರೋ ನಾನು ಇದ್ದೀನಿ ಅಂತೇಳಿ.
ಹ್ಞೂ
ಆಮೇಲೆ ನಮಗೂ ಒಂದು ಸರಿ ಈ ನೈಟು ಹುಡುಗನು ಮಲ್ಕೊಬೇಕಾದ್ರೆ ಅಲ್ಲಿ ಈಚೆಗಡೆನೇ ರೋಡ್ ಪಕ್ಕದಲ್ಲೇ ಈ ನಾವು ಒಂದು ಗಂಟೆ ರಾತ್ರಿ ನಾನು ನೀಟಾಗಿ ಗಮನಿಸ್ಕೊತ ಇದ್ದೀನಿ.
ಹ್ಞೂ ಹ್ಞೂ
ಆವಾಗ ಒಂದು ಬ್ಯಾಟ್ರಿ ಇತ್ತು ನಮ್ಮ ತಂದೆಯವರು ನಮಗೆ ಅಲ್ಲಿ ಓಡಾಡೋಕ್ಕೆ ಅಂದ್ಬಿಟ್ಟು ಒಂದು ಬ್ಯಾಟ್ರಿ, ಜಪಾನ್ ಬ್ಯಾಟ್ರಿ ಅಂತೇಳಿ, ಅದರಲ್ಲಿ ಟೈಮಿಂಗ್ಸು ಎಫ್ ಎಮ್ ಎಲ್ಲ ಬರೋದು ಮೊದಲು.
ಹ್ಞೂ ಹ್ಞೂ
ಆ ಬ್ಯಾಟ್ರಿಯಲ್ಲಿ ಟೈಮಿಂಗ್ಸ್ ಇತ್ತು.
ಹ್ಞೂ
ನಾವು ಮಲ್ಕೊಂಡು ಮಲಗಿದ್ದೀವಿ. ಒಂದು ಗಂಟೆಯಲ್ಲೇ ಗೆಜ್ಜೆ ಸೌಂಡ್ ಕಿವಿಗೆ ಹೆಂಗೆ ಕೇಳಿಸ್ತೈತೆ ಅಂತಂದರೆ ಅಷ್ಟು ಸೂಕ್ಷ್ಮವಾಗಿ ಮಲ್ಕೊಂಡು ನಿದ್ದೋದ್ರೂ ಅಷ್ಟು ನಮಗೆ ಎಚ್ಚರಿಕೆ ಕಿವಿಗೆ ಅಷ್ಟು ಜೋರಾಗಿ ಕೇಳ್ತೈತೆ ಗೆಜ್ಜೆ ಸ ಶಬ್ದ.
ಹ್ಞೂ ಎಚ್ಚರಿಕೆ ಆಗ್ತಾ ಇದೆ, ಕೇಳ್ತಾ ಇದೆ. ಹ್ಞೂ ಹ್ಞೂ
ಆಮೇಲೆ ಯಾರು ಇವರು? ಆಮೇಲೆ ನಾವು ಅವಾಗೆಲ್ಲ ಹಿಂದೆ ಕಾಲದಲ್ಲಿ ಪಕ್ಕದೂರಲ್ಲಿ ಅಂದರೆ ಅಂದರೆ ಎಣ್ಣೆ ಅಂದರೆ ಇವರು ಡ್ರಿಂಕ್ಸ್ ಜಾಸ್ತಿ ಮಾಡೋದು ಅವಾಗೆಲ್ಲ.
ಹ್ಞೂ
ಅವಾಗ ಹೆಂಡ್ತಿಗಳನ್ನ ಹೊಡೆಯೋದು ಎಲ್ಲ ಇತ್ತಲ್ಲ.
ಹ್ಞೂ
ಓ ಇಷ್ಟೊತ್ತಿನಾಗ ಇವ್ರು ಯಾರೋ ಮನೆಯವ್ರು ಜಗಳ ಮಾಡ್ಕೊಂಬಿಟ್ಟವ್ರೆ, ಯಾರೋ ಈಗ ನೈಟ್ ಒಂದು ಗಂಟೆಗೆ ಆಚೆಗೆ ಕಳಿಸ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ನಮಗೆ ನೋಡಿರಿ ಅಲ್ಲಿ ತಾಯಿ ಅಲ್ಲಿ ಸಂಚಾರ, ಅಲ್ಲಿ ನಮಗೆ ಬೆಳ್ಸಿಟ್ಟು ತೆಗಿಯೋಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮನ್ಸಾಗೆ ಅನ್ಕೊತ ಇದ್ದೀನಿ, ತೆಗಿಯೋಕ್ಕಾಗ್ತಾಯಿಲ್ಲ, ತೆಗಿಬೇಕು ಅನ್ಕೊಂತೀನಿ ಆಗ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮುಂದಕ್ಕೆ ಒಂದು ಐವತ್ತಡಿ ಹೋದ್ಮೇಲೆ ಎಚ್ಚರಿಕೆ ಆಯಿತು.
ಹ್ಞೂ
ಎಚ್ಚರಿಕೆ ಆಗಿ ಬ್ಯಾಟ್ರಿ ಹಾಕಿ ನೋಡಿದ್ರೆ ಒಂದು ಕಾಲು ಇಷ್ಟಿಷ್ಟು ಗಾತ್ರ ಇದ್ದಾವೆ.
ಆಕಾರ
ಆಕಾರ ಒಂದು ಕಾಲು ಬಂದು ಈ ಸೈಜ್ ಇದ್ದಾವೆ. ಮತ್ತು ಆಮೇಲೆ ಗೆಜ್ಜೆ ಏನು ಆ ಗೆಜ್ಜೆ ಶಬ್ದ ಇದು ಕಟ್ಟಿರೋದು ನೋಡಿ ನಮಗೆ ಪೂರ್ತಿ ಬ್ಯಾಟ್ರಿ ಹಾಕೋಕ್ಕಾಗಿಲ್ಲ ನಾವು. ಆ ಪಾದ ನೋಡ್ಬಿಟ್ಟೇ ಭಯ ಬಂದ್ಬಿಡ್ತು ನಮಗೆ, ಓ ಅಮ್ಮನೇನೆ ಅಂತೇಳಿ ಸೀದಾ ಒಳಗಡೆ ಹೋಗ್ಬಿಟ್ಟಿವಿ ನಾವು. ಅಲ್ಲಿ ಒಂದು ಸರಿ ನಮ್ಗೆ ಅನುಭವ ಆಯಿತು, ಆಮೇಲೆ ಅನುಭವ ಆಗಿಲ್ಲ. ಆಮೇಲೆ ಅಲ್ಲೇ ದೇವಸ್ಥಾನದ ಬಗ್ಗೆ ಇಲ್ಲೇ ಏನಕ್ಕೆ ಬಂತು ಏನೋ ತಾಯಿ ಇಚ್ಛೆ ಅಂದ್ಬಿಟ್ಟು ನಾವು ಹಾಕಿದ್ವಿ. ಅಲ್ಲಿ ಏನಾಗಿತ್ತು, ಅಲ್ಲೊಂದು ಮರ ಇತ್ತಂತೆ. ಈಗ ನಮ್ಮದು ಏನು ಟ್ರಾನ್ಸ್ಫರ್ ಡಬ್ಬ ಐತಲ್ಲ, ಅಲ್ಲಿ ಒಂದು ದೊಡ್ಡ ಮರ ಇತ್ತಂತೆ. ಈ ಕಡೆಯಿಂದ kateramma ನ ಹೋಗಿ ಮತ್ತು ಆ ಕಡೆಯಿಂದ ನಮ್ಮ ಗ್ರಾಮ ದೇವರು pujamma ನು, ಆ ತಾಯಿ ಅಲ್ಲಿ ಬಂದು ಇಬ್ಬರು ಮುಖಾಮುಖಿ ಆಗೋರಂತೆ ಇಲ್ಲಿ ನೋಡಿ.
ಅಂದರೆ ನೀವೀಗ ಪ್ರೆಸೆಂಟ್ ಪಾಯ ಹಾಕಿ ದೇವಸ್ಥಾನ ಕಟ್ಟಿರೋ ಜಾಗ
ಜಾಗ ಅದು. ಆಮೇಲೆ ಅಮ್ಮನವ್ರಲ್ಲಿ ಅರ್ಧ ಗಂಟೆ ಮರದಲ್ಲಿ ಅಲ್ಲೆಲ್ಲ ಕೂತ್ಕೊಂಡು ಅವ್ರದ್ದೇನೋ ಇರ್ತೈತಲ್ಲ ಮಾತುಕತೆ ಸಂಭಾಷಣೆ ಅದು ಮಾಡ್ಕೊಂಡು ಆಮೇಲೆ ಅಮ್ಮ ಹಿಂಗೆ ಬರೋದಂತೆ ಆ ತಾಯಿ kateramma ಹಿಂಗೆ ಒಂದು ಮೂರು ನಾಲ್ಕು ಕಿಲೋಮೀಟ್ರು ಅಲ್ಲಿ ಈಗೂ ಇದ್ದಾವೆ, ನಾವು ಪೂಜೆ ಮಾಡ್ತೀವಿ. ಅಲ್ಲಿ ಮುನೇಶ್ವರನ ಐತೆ, ಮತ್ತು ಇನ್ನೊಂದು ಕಡೆ ಬೇವಿನ ಮರ ಐತೆ, ಹಿಂಗೆ ಸುತ್ತ ಹಾಕೊಂಡು ಹಿಂಗೆ ಬರೋದಂತೆ ಅಮ್ಮ. ನೋಡಿ, ಆ ಶಕ್ತಿ ಅಲ್ಲಿ ಪವಾಡ ಇರೋದ್ರಿಂದ ಅಮ್ಮನವ್ರು ಇಲ್ಲೇ ಆಗಬೇಕು ಅನ್ನೋದೊಂದು ಸಂಕಲ್ಪ ಇತ್ತೋ ಏನೋ ನಮಗೂ ಗೊತ್ತಿಲ್ಲ ಅದು. ನೋಡಿ, ಮತ್ತೆ ನಾವು ಅವ್ರ ತಾಯಿಯವರು ಇಬ್ಬರೂ ಬೆರೆದಿರೋಂಥ ಜಾಗದಲ್ಲಿ ಈಗ ದೇವಸ್ಥಾನ ನಿರ್ಮಾಣ ಆಗ್ತಾ ಇರೋದು ಒಂದು ಇತಿಹಾಸ ಇದು.
ಸೊ ಇದು ದೈವನೇ ನಿಮಗೆ ತಿಳಿಸಿದ್ದು,
ದೈವನೇ ತಿಳಿಸಿದ್ದು. ಅದೇ ಮೊನ್ನೆ ಯಾರೋ ರೀಸೆಂಟಾಗಿ ಒಬ್ಬ ತಾತ ಅವರು ಬಂದು ನಮ್ಗೆ ಹೇಳಿದ್ದು ಈ ಥರ ಐತೆ ಅಂತೇಳಿ. ಅದಕ್ಕೂ ಮುಂಚೆ ಈ kateramma ನು ನಮ್ಮ ತಾತವ್ರಿಗೆ ಕಾಣಿಸೋದಂತೆ, ಒಂದು ನೈಟ್ ಪೂರ್ತಿ ಸುತ್ತಾಡಿಸ್ತಂತೆ ನಮ್ಮ ತಾತವ್ರನ್ನದು.
ಯಾವ ಥರ
ಅಂದರೆ ಜೊತೆಯಲ್ಲಿ ಕ ನಮ್ಮ ತಾತವರು ಅಂದರೆ ಈ ಕೆಲವು kateramma ನ ಮಂತ್ರ ಇತ್ತಲ್ಲ, ಆ ಮಂತ್ರ ಇವರು ಎಲ್ಲ ಅದ್ರದ್ದು ಇದಾಗಿತ್ತಲ್ಲ. ಆಮೇಲೆ ನಮ್ಮ ತಾತವ್ರು ಅಲ್ಲಿ ಮಲಗಬೇಕಾದ್ರೆ ಹಿಂಗೆ ಸಂಚಾರ ಆದಾಗ ಎದುರಿಗೆ ಬಂದು ಇದು ನಮ್ಮ ಸಾ ಆಲ್ಮೋಸ್ಟು ನಮ್ಮ ತಾತವ್ರಿಗೆ ಸುಮಾರು ಸರಿ ಅಮ್ಮವರು ದರ್ಶನ ಕೊಟ್ಟಿದ್ರಂತೆ. ಆಮೇಲೆ ಈ kateramma ನಂತಂದರೆ ಎಲ್ರಿಗೂ ಭಯನೇ ಜಾಸ್ತಿ, ಯಾಕಂದರೆ ಮಾತಾಡಿದ್ರೆ ರಕ್ತ ಕಾರೋದು ಇದು ಮಾಡೋದು ತುಂಬ ಡೇಂಜರಸ್ ಅಲ್ಲ, ಅಮ್ಮನ ಎದುರಿಗೆ ಸಿಕ್ಕಿದ್ರೆ ಅಂತೇಳಿ.
ಭಯನೇ, ಹೌದು.
ಆಮೇಲೆ ಒಂದು ಸರಿ ನಮ್ಮ ತಾತವರು ಬರಬೇಕಾದ್ರೆ ಅಮ್ಮವ್ರದ್ದು ಇದು ಕೇಳಿ ನಮ್ಮ ತಾತವರು ಸೈಡಾಗಿ ಬಂದಿದ್ದಕ್ಕೆ ಏ ನನಗೆ ಗೊತ್ತು ಬಾ ನೀನು ಅಂತೇಳಿ ಅಮ್ಮವರೇ ತಿರ್ಗಿ ಅಮ್ಮವರು ಮುಂದಕ್ಕೆ ಹೋಗಿ ನಮ್ಮ ತಾತವ್ರು ಹಿಂದಿಂದೆ ಹೋಗೋರಂತೆ. ಸುಮಾರು ಒನ್ ಅವರು ಎಲ್ಲ ನಡ್ಕೊಂಡು ಜೊತೆಯಲ್ಲೇ ಹೋಗೋರಂತೆ. ಆ ತಾಯಿಯನ್ನು ಹಿಂದಕ್ಕೆ ನೋಡಿದ್ರೆ ನಮ್ಮ ತಾತವರು ಕಾಟೇರಿ ಮಂತ್ರ ಹಾಕೋರಂತೆ.
ಓಕೆ,
ಓಂ ಬಂಡಾಲ ಕಾಟೇರಿನಲ್ಲ ಕಾಟೇರಿ ಅಂತ ಮಂತ್ರ. ಏ ನೀನೇನು ಹಾಕ್ಬೇಡಪ್ಪ, ನಾನು ನಿನಗೇನು ಮಾಡಲ್ಲ ಅಂತೇಳಿ ಒಂದು ಒನ್ ಅವರು ಹಿಂಗೆ ಹಿಂಗೆ ಐತೆ ಅಂತೇಳಿ. ಆಮೇಲೆ ಕೆಲವರು ನಮ್ಮ ತಾತ ಜೊತೆಯಲ್ಲಿದ್ದು ಮೊನ್ನೆ ರೀಸೆಂಟಾಗಿ ಅವ್ರು ನಮ್ಗೆ ಹೇಳಿದ್ದು ಈ ಥರ ಅವ್ರಿಗೂ ವಯಸ್ಸಾಗೈತೆ. ನಮ್ಮ ತಾತವ್ರು ಈ ರಹಸ್ಯ ನಮಗೂ ಹೇಳಿರಲಿಲ್ಲ. ಕೆಲವರು ಮೊನ್ನೆ ಬಂದು ಇಲ್ಲ ನಿಮ್ಮ ತಾತಂದು ಹಿಂಗೆ ಹಿಂಗೆ ನಡೀತಪ್ಪ, ಒಂದು ಸರಿ ನಮಗೆ ನಿಮ್ಮ ತಾತವರೆಲ್ಲ ಹೇಳಿದಾಗ ನಮಗೂ ಗೊತ್ತಾಗಿದ್ದು ಇದು ಎಲ್ಲನೂ. ಹೆಂಗೋ ಈಗ ಅಮ್ಮನವರು kateramma ನು ಪೂಜೆ ಅಮ್ಮನು ಸೇರೋಂಥ ಜಾಗ ಇದು, ನಿಮ್ಮ ತಾತವ್ರಿಗೆ ಎಷ್ಟೋ ಸರಿ ದರ್ಶನ ಕೊಟ್ಟೈತೆ ಅಂತೆ, ಹೆಂಗೋ ಒಳ್ಳೆ ಜಾಗದಾಗೆ ಕಟ್ಟಿದೆಯಾ ಇದು, ಅಂಥೇಳಿ ಅವ್ರು ನಮ್ಗೆ ಹೇಳ್ದಾಗ ಅದ್ರದ್ದು ಅಲ್ಲಿ ಇದ್ರದ್ದು ಇತಿಹಾಸ ಓ ಹಿಂಗಿರೋದಕ್ಕೇ. ಮತ್ತು ನಾವು ಎರಡೂ ಕಡೆಯೂ ವಾಸ್ತು ಪ್ರಕಾರ ಹಾಕಕ್ಕೆ ಹೋದರೆ ಅದು ವಾಸ್ತುಕ್ಕೆ ಬರಿಲ್ಲ, ದೈವದೇ ಬೇರೆ ವಾಸ್ತು ಇರ್ತದೆ, ಮಾನವಂದೇ ಬೇರೆ ವಾಸ್ತು ಇರ್ತದೆ ಅಂಥೇಳಿ ನಾವು ಆವಾಗ ಅದನ್ನು ತಿಳ್ಕೊಂಡಾಗ ನಮ್ಗೆ ಅದ್ರ ಸತ್ಯಾಂಶ ಗೊತ್ತಾಗಿದ್ದಿದ್ದು.
ಹೌದು. ಸೊ ಹಾಗಾಗಿ ಈಗ ಇಲ್ಲಿ ಕಟ್ತಾರೋದೇನು ತೊಂದರೆ ಇಲ್ದಂಗೆ ಸುರಕ್ಷಿತವಾಗಿ ಕೆಲಸ ನಡೀತಾ ಇದೆ.
ಕೆಲಸ ನಡೀತೈತೆ.
ಸೊ ಇಷ್ಟರಲ್ಲೇ ಅದು ಆಲ್ಗೋ ಆಲ್ಮೋಸ್ಟು ಇನ್ನೇನು ಉದ್ಘಾಟನೆಗೆ ರೆಡಿ ಮಾಡ್ಕೋಬೇಕು.
ಹಾಂ ಹೌದು, ಏಕೆಂದರೆ ಒಂದು ದೈವಶಕ್ತಿ, ಒಂದು ದೇವಸ್ಥಾನ, ಅಮ್ಮನವ್ರ ಸಂಚಾರ ಏನು ನಡೀತೈತಲ್ಲ ಅಲ್ಲೇ ಆಗಬೇಕು ಅನ್ನೋದು ಒಂದು ಇತಿಹಾಸ ಇರ್ತದೆ, ಅವ್ರದ್ದೊಂದು ಆಜ್ಞೆ ಇರ್ತೈತೆ.
ಹ್ಞೂ
ನಾವು ಅದರಲ್ಲಿ ಸೆಂಟ್ರದಲ್ಲಿ ನಾವೇನೇ ಸರ್ಕಸ್ ಮಾಡಿದ್ರೂ ನಡೆಯಲ್ಲ. ಅವ್ರ ಸರ್ಕಸ್ ಅವ್ರು ಹಾಕಿರೋಂಥ ಇದಕ್ಕೇ ಹೋದಾಗೇ ಅದ್ರದ್ದೊಂದು ಭವಿಷ್ಯ ಆಗೋದು, ಆಟೋಮೆಟಿಕಾಗಿ ಕೆಲಸ ಆಗೋಕ್ಕೆ ಒಂದು ದೇವಸ್ಥಾನ ನಿರ್ಮಾಣಕ್ಕೆ ಪವರ್ ಬೇಕು.
ಅಂದರೆ ಪವರ್ ಬೇಕಲ್ಲ ಕ್ಷೇತ್ರಕ್ಕೆ, ಅಂದರೆ ಅಲ್ಲಿ ಬಂದು ಹೋದವ್ರಿಗೆ ಭಕ್ತರಿಗಾಗ್ಬೋದು, ಇನ್ನೊಬ್ಬರಿಗೆ ಪರಿಹಾರ ಆಗಬೇಕು ಅಂದಾಗ ಅಲ್ಲಿ ಒಂದು ತಾಯಿ ನೆಲೆಸಿರ್ಬೇಕು.
ಹೌದೌದು,
ಸೊ ಅದು ತಾಯಿನೇ ಅಲ್ಲಿ ನೆಲೆಸ್ತಾ ಇದ್ದಿದ್ದ ಜಾಗ.
ಹಾಂ, ತಾಯಿ ಪ್ರೇರಣೆ ಅದು.
ಸೊ ಹಾಗಾಗಿ ಅದೇ ಜಾಗದಲ್ಲಿ ದೇವಸ್ಥಾನ ಮಾಡಿರೋದ್ರಿಂದ ಸೊ ಮುಂದೆ ಹೆಲ್ಪ್ ಆಗುತ್ತೆ, ಒಳ್ಳೆ ಒಳ್ಳೆಯದಾಗುತ್ತೆ ಎಲ್ಲರಿಗೂ.
ಹೌದೌದು, ಯಾಕಂದ್ರೆ ಇಬ್ಬರೂ ಬೇರೆ ಅಂತ ಜಾಗ ಅಲ್ಲ ಅದು.
ಹ್ಞೂ
ಇಬ್ಬರೂ ಬೇರೆ ಬೇಕಾದ್ರೆ ಅದ್ರ ಶಕ್ತಿನೇ ಅಲ್ಲಿರ್ತದೆ, ಅಲ್ಲೇ ಆಗಬೇಕು ಅನ್ನೋದು ಅವ್ರದ್ದೊಂದು ಇದು ಇರ್ತೈತೆ, ಇದು ಆಶೀರ್ವಾದ, ಅನುಗ್ರಹ.
ಅವರ ಆಶೀರ್ವಾದ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತೆ.
ಹೌದು
ಸೂಪರ್. ಸೊ ಇದೊಂದು ಸಿಂಪಲ್ ವಿಚಾರನೇ, ಬಟ್ ಆ ದೇವಸ್ಥಾನದಲ್ಲಿ ಯಾವೆಲ್ಲ ಒಂದು ಪವರಲ್ಲಿ ಈಗ ನೆಕ್ಸ್ಟ್ ಏನು raghavendra ಅವರು ಒಂದು ಹೊಸ ದೇವಸ್ಥಾನ ಮಾಡ್ಕೊಂಡು ಅಲ್ಲಿ ಹೋಗ್ತಾವ್ರೆ. ಆಲ್ರೆಡಿ ಅಲ್ಲಿ ಒಂದು ಶಕ್ತಿ ನೆಲೆಸಿರೋ ಥರನೇ, ಇನ್ನೂ ಅಲ್ಲಿ ಉದ್ಘಾಟನೆ ಆಗಿಲ್ಲ. ಆವಾಗಲೂ ಆಗಿ ಆಗಿಲ್ಲ ಅಂದ್ರೂ ಅಲ್ಲಿ ಪವರ್ ಇದೆ ಅನ್ನೋ ಥರ ಸೂಚನೆಗಳು ಸಿಕ್ಕಿದ್ದಾವೆ. ಕೆಲವರು ಆ ದೇವಸ್ಥಾನಕ್ಕೆ ಸುಮ್ಮನೆ ಎಂಟ್ರಿ ಆದರೆ ಸಾಕು, ಏನೋ ಒಂದು ವೈಬ್ರೇಷನ್ ಅಂತಾರೆ.
ಹೌದು.
ದೈವಗಳನ್ನ ಯಾರು ಮೈ ಮೇಲೆ ಬರ್ಸ್ಕೋತಾರೆ, ಕೆಲವ್ರಿಗೆ ದೈವದ್ದು ಕನೆಕ್ಷನ್ ಇರೋರು.
ಆಮೇಲೆ ಅದಕ್ಕೂ ಒಂದು ಇತಿಹಾಸ.
ಹಾಂ
ಅಲ್ಲಿ ಏನು ಇತಿಹಾಸ ಅಂತಂದರೆ, ನೀವು ನೋಡ್ರಿ, ಗಮನಿಸಿರ್ಬೋದು, ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ನಾವೊಂದು ಅವ್ರೂರಿಗೆ ಒಂದು ಬರ್ತಾ ಇದ್ದಂಗೆ, ಒಂದು ಅವ್ರೂರಿಗೆ ಹತ್ರ ಆಗ್ತಾ ಇದ್ದಂಗೆ ಒಂದು ಆಂಜನೇಯನ ದೇವಸ್ಥಾನ ಇರ್ತದೆ.
ಹ್ಞೂ
ಇಲ್ಲ ಅಂತಂದರೆ ಒಂದು ಆಂಜನೇಯಂದು ಒಂದು ಟ್ಯಾಚುನೇ ಇರ್ತದೆ, ಫೋಟೋ ಒಂದು ಇದು ಹಾಕಿರ್ತಾರೆ, ಕಲ್ಲಿನಲ್ಲಿ ಹಾಕಿರ್.
ಒಂದು ಫೋಟೋನಾದರೂ ಫೈನಲ್ಲು ಕಲ್ಲಿನಲ್ಲಿ ಕೆತ್ತನೆ ಆದರೂ ಮಾಡಿರ್ತಾರೆ.
ಏನಕ್ಕೆ ಅದು ಅಂತಂದರೆ ಕ್ಷೇತ್ರ ಪಾಲಕನು ಅಯ್ಯಪ್ಪನು.
ಹ್ಞೂ ಎಲ್ಲ ಕಡೆ.
ಹಾಂ, ಅಲ್ಲ, ಅದು ಅಯ್ಯಪ್ಪನ ಯಾಕಂದರೆ ಕ್ಷೇತ್ರ ಅಂದರೆ ಇವಾಗ ಪಾರ್ವತಿ ಅಮ್ಮನವರಾಗಲಿ ನಾರಾಯಣನಾಗಲಿ ಅದನ್ನೆಲ್ಲ ಕಾಯೋದಕ್ಕೆ ಇವರು ಮೇನ್ ಅಲ್ಲ, ಕ್ಷೇತ್ರ ಪಾಲಕನು.
ಹ್ಞೂ
ಆ ಕ್ಷೇತ್ರನ ಯಾವ ದೆವ್ವ ಪೀಡೆ ಪಿಶಾಚಿಗಳು ಬರೆದಿದ್ದಂಗೆ ಆ ಅಪ್ಪನಿಗೆ ಅದು ಆಜ್ಞೆ ಆಗಿರ್ತದೆ.
ಹ್ಞೂ ಹ್ಞೂ
ಈಗ ನಮ್ಮೂರಲ್ಲಿ ನಾವು ನೀವು ಒಂದು ಸರಿ ಶೂಟಿಂಗ್ ಮಾಡಿದ್ವಿ ಒಂದು ಕಡೆ ಅಲ್ಲಿ ಆಂಜನೇಯನ ದೇವಸ್ಥಾನದಲ್ಲಿ.
ಹಾಂ, ಅಲ್ಲಿ ಮುಂದೆಗಡೆ ಸ್ವಲ್ಪ ರೋಡಿಂದ ಕೆಳಗಡೆ ಹೋದರೆ ಹೌದು ಐತೆ.
ಅಲ್ಲಿ ಹಾಂ ಆ ದಿನ್ನೆ ಒಳ ದಿನ್ನೆ ಅದ್ರದ್ದು ಇತಿಹಾಸ ಏನಂತಂದರೆ, ಪಾಂಡವರು ಅಲ್ಲಿಗೆ ಬಂದಿದ್ರಂತೆ ಅದು ಜಾಗಕ್ಕೆ.
ಹ್ಞೂ ಹ್ಞೂ
ಪಾಂಡವರು ಬಂದಾಗ ಪಾಂಡವ್ರನ್ನ ಕಾಯೋದಕ್ಕೋಸ್ಕರನೇ ಅಲ್ಲಿ ಆಂಜನೇಯನು, ಹನುಮಂತನು, ಮಾರುತಿ ಅವ್ರಿಗೆ ಇಲ್ಲಿ ಬಂಡೆ ಐತಲ್ಲ, ಬಂಡೆಗೆ ಹೊರಗೆ ಕೂತಿದ್ನಂತೆ, ಅವ್ರಿಗೆ ರಕ್ಷಣೆಯಾಗಿ ಕೂತಿದ್ನಂತೆ ಅದು.
ಹ್ಞೂ
ಅಲ್ಲಿದ್ದು ಆಮೇಲೆ ಸ್ವಲ್ಪ ಕಾಲ ಇದ್ದು ಅವರು ಬೇರೆ ಕಡೆ ಹೋದ್ರಂತೆ.
ಹ್ಞೂ
ಅಪ್ಪನು ಅಲ್ಲಿ ನಮ್ಮ ಕೆರೆ ಐತಲ್ಲ, ಆ ದೇವರಿಗೆ ಪಾದಕ್ಕೆ ಟಚ್ ಆಗೋದಂತೆ ಕೆರೆ ನೀರದು.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ಅದು ಸ್ವಾಮಿಯವರು ಅಲ್ಲೇ ನೆಲೆಸಿದ್ರು. ಆಮೇಲೆ ಏನಾಗೋಯಿತು, ಅದಾದ ಮೇಲೆ ಸುಮಾರು ಶತಮಾನಗಳದ್ದು ಹಂಗೆ ಮುಂದುವರೆದೈತೆ. ಆಮೇಲೆ ಚೋಳರ ಕಾಲ ಬಂತಲ್ಲ, ಚೋಳರ ಕಾಲ ಬಂದಾಗ ನಮ್ಮ ಕಡೆ ಅಲ್ಲಿ ವೇಣುಗೋಪಾಲ ಸ್ವಾಮಿ ಐತೆ, ಪೂರ್ವ ದೇವಸ್ಥಾನ ಅದು.
ಹ್ಞೂ ಹ್ಞೂ ಹ್ಞೂ
ಈಗ ವೇಣುಗೋಪಾಲ ಸ್ವಾಮಿ ಅಂದ್ರೆ ನಾರಾಯಣನು ಯಾವತ್ತಿದ್ರೂ ಪೂರ್ವಕ್ಕೆ ಮುಖ ಹಾಕೋದು, ನಮ್ಮದು ಬಂದು ದಕ್ಷಿಣಕ್ಕೆ ಮುಖ ಹಾಕೈತೆ,
ಹ್ಞೂ ಹಾಂ ಹೌದು.
ದಕ್ಷಿಣಕ್ಕೆ ಮುಖ ಹಾಕೈತೆ.
ಹ್ಞೂ
ಅದು ಏನಕ್ಕೆ ಅಂದರೆ ಹಿಂದೆ ಕಾಲದಲ್ಲಿ ಕಳ್ಳರ ದೇವಸ್ಥಾನ ಅಲ್ಲ, ಆ ಚೋಳರ ಕಾಲದಲ್ಲಿ ಅದು ಚೋಳರ ದೇವಸ್ಥಾನ ಅದು.
ಹ್ಞೂ ಹ್ಞೂ
ಕಳ್ಳರ ಕಾಕರ ಕಾಟಕ್ಕೆ ಅಂತೇಳಿ ಅವರೇನು ಮಾಡಿದ್ದಾರೆ, ಒಡವೆ ಒಂದಷ್ಟೆಲ್ಲ ಎತ್ಕೊಂಬಂದು ಅಲ್ಲಿ ಇಟ್ಟು ಎಲ್ಲ ಇದ್ಬಿಟ್ಟು ಎಲ್ಲ ಇದು ಮಾಡಿ ಇಟ್ಟಿದ್ರಂತೆ.
ಹ್ಞೂ ಹ್ಞೂ
ನಾಳೆ ಬರೋಣ ಅಂತೇಳಿ ಬರೋ ಟೈಮ್ಗೆ ಅವತ್ತು ನೈಟೇ ವಿಪರೀತ ಮಳೆ ಅಂತೆ, ನೀರೆಲ್ಲ ತುಂಬ್ಕೊಂಬಿಟ್ಟೈತೆ.
ಹ್ಞೂ ಹ್ಞೂ
ಎಲ್ಲಿ ಏನು ಅನ್ನೋದು ಗೊತ್ತಿಲ್ಲ. ಆ ಜಾಗ ಹುಡುಕಿದರೆ ನೀರು ತುಂಬ್ಕೊಂಡೈತೆ, ಮತ್ತು ಎಲ್ಲಿ ಹುಡ್ಕೋದು ಏನು ಅನ್ನೋದು ಅವ್ರಿಗೂ ಹುಡುಕಿ ಹುಡುಕಿ ಸಾಕಾಗಿ ಮತ್ತೆ ಹೋದ್ರಂತೆ. ಆ ಒಡವೆನ ಕಾಯೋದಕ್ಕೋಸ್ಕರ ವೇಣುಗೋಪಾಲ ಸ್ವಾಮಿ ಬಂದಿದ್ದು ನೋಡ್ರಿ. ಇದು ಬ್ರಾಹ್ಮಣರ ಒಡವೆ ಅಂತೆ ಅದು.
ಓಕೆ.
ಅವ್ರದ್ದು ಒಡವೆಗೋಸ್ಕರ ದೇವರು ಬಂತಂತೆ.
ಹ್ಞೂ
ಆಮೇಲೆ ಅಲ್ಲಿ ಬಂದು ಕಾಯಬೇಕಾದ್ರೆ ಈ ಕ್ಷೇತ್ರ ಪಾಲಕನ ಈಯಪ್ಪಂದಲ್ಲ ಜಾಗ, ಯಾರ್ದೋ ಆಂಜನೇಯಂದು.
ಹ್ಞೂ ಹ್ಞೂ ಆಂಜನೇಯ ಸ್ವಾಮಿಗಳು.
ಆಮೇಲೆ ಆಂಜನೇಯನು ಇವ್ರದ್ದು ಭೇಟಿಯಾಗಿ, ನಾನು ಹಿಂಗೆ ಹಿಂಗೆ ಅವ್ರದ್ದು ಒಡವೆ ಹಿಂಗಾಯಿತು, ನಾನು ಈ ಒಡವೆ ಕಾಯಬೇಕು ಅಂತ ದೇವ್ರು ಹೇಳಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಸರಿ ಆಯಿತು ಅಂದ್ಬಿಟ್ಟು ಒಡವೆ ಕಾಯಬೇಕು, ಈಗ ನಾನು ನಿನ್ನ ಯಾಕಂದರೆ ಆಯಪ್ಪಂದಲ್ಲ ಆಂಜನೇಯಂದು ಜಾಗ, ನಾನು ಎಲ್ಲಿ ನಿಂತ್ಕೊಬೇಕು ಅಂತೇಳಿ ವೇಣುಗೋಪಾಲ ಸ್ವಾಮಿ ಕೇಳಿದಾಗ ಆಂಜನೇಯನ ಹೇಳಿದ್ರಂತೆ, ನಾನು ನಿನಗೇನು ಹೇಳ್ತಾ ಇರ್ತೀನಿ ನಿನ್ನ ಕಿವಿ ಕೇಳಿಸ್ಬೇಕು ಅಂತಂತೆ.
ಹ್ಞೂ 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 <laughs> ಓಕೆ.
ಅದಕ್ಕೆ ಆಂಜನೇಯನು ಪೂರ್ವಕ್ಕೈತೆ, ಆಯಪ್ಪನ ಆಂಜನೇಯನ ಹೇಳೋದು ಕಿವಿ ಕೇಳಿಸ್ಬೇಕಲ್ಲ ಬಲ ಕಿವಿಗೆ, ಅದಕ್ಕೆ ಆಯಪ್ಪನು ದಕ್ಷಿಣ ಕಡೆನೇ ಮುಖ ಹಾಕಿರೋದು ಇದು
ಹ್ಞೂ ಸೊ ಅಂದರೆ ಹಿಂಗೆ ಆಪೋಸಿಟ್ ಆಪೋಸಿಟ್
ಆಪೋಸಿಟ್ಟದು ನೋಡ್ರಿ. ಈ ಶಕ್ತಿ ಅದು. ಕೆಲವು ಒಂದೊಂದು ಇತಿಹಾಸಗಳು ಒಂದೊಂದು ಪವಾಡ ನಾವು ಕೆಲವು ಅನ್ಕೊಂತೀವಿ. ಅಂದರೆ ಏನಂತ ಹೇಳ್ತೀವಿ ಅಂತಂದರೆ ಈ ದೇವ್ರು ಯಾಕೆ ನೋಡಿ, ಹಳೇ ಇತಿಹಾಸ ದೇವರುಗಳು ಕೆಲವು ಚೋಳರ ಕಾಲದಾಗಲಿ ವ್ಯಾಸರಾಯ ಕಾಲದಾಗಲಿ ಕಾಲದಲ್ಲಿ ಆಗಲಿ ಇಲ್ಲ ಪಶ್ಚಿಮಕ್ಕೆ ಹಾಕಿರ್ತಾರೆ, ದಕ್ಷಿಣ, ಅಂದರೆ ಅದ್ರ ಇತಿಹಾಸ ಏನೋ ಇರ್ತೈತೆ, ಅದು ಸುಮ್ಮನೆ ಹಾಕಿರಲ್ಲ ಅವ್ರದ್ದು.
ಹ್ಞೂ
ಈಗ ನಾವು ಅಂದ್ಕೊಂಡು ನನಗೂ ಅದು ಡೌಟ್ ಇತ್ತು, ವೇಣುಗೋಪಾಲ ಸ್ವಾಮಿ ಬಂದು ನಾರಾಯಣ ಶ್ರೀಮನ್ನಾರಾಯಣ ಯಾವತ್ತೂ ಪೂರ್ವಕ್ಕೆ ಹಾಕೋದು ಮುಖ ಅಂಥದ್ದು ಈ ಕಡೆ ಯಾಕಿತ್ತು ಅಂತೂ ತುಂಬ ಅದು ನಮಗೆ ಒಂದು ಇದಾಗಿತ್ತು, ಗೊಂದಲ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ ಅದ್ರ ಕಾರಣದಿಂದ ಒಡವೆ ವಸ್ತು ಕಾಯೋದ್ರಿಂದ ಆಂಜನೇಯನು ನಾನು ಏನು ಹೇಳ್ತೀನಿ ನೀನು ಕೇಳಿಸ್ಕೊಬೇಕಪ್ಪ ಅಂದಿದ್ದಕ್ಕೆ ಆಯಪ್ಪನ ಆಂಜನೇಯನ ಏನು ಹೇಳ್ತಾನಲ್ಲ ಅದು ನನ್ನ ಕಿವಿಗೆ ಬೀಳಲಿ ಬಲ ಕಿವಿಗೆ ಅಂತೇಳಿ ಆಯಪ್ಪನ ದಕ್ಷಿಣ ಕಡೆ ಇದಾಕಿ ಅಲ್ಲೇ ಇದಾಗಿರೋ. ಅಂದರೆ ಅಲ್ಲಿ ಬೃಂದಾವನ ವೇಣುಗೋಪಾಲ ಸ್ವಾಮಿ ಇರೋದು ನಮ್ಮೂರ್ದದು.
ಹ್ಞೂ
ಬರೀ ಬೃಂದಾ ರಾಯರದ್ದು ಏನಾಯ್ತಲ್ಲ ಬೃಂದಾವನ ಸೇಮ್ ಅದೇ ಥರನೇ ಅದು ವೇಣುಗೋಪಾಲ ಸ್ವಾಮಿ ಬಂದು ಚೋಳರ ಕಾಲದ್ದು, ಇದು ಬಂದು ಈ ಕಾಲದ್ದು, ಅದೇ ಪಾಂಡವರು ಈ ಕಾಲ ಇದ್ರಲ್ಲ ಅದರಲ್ಲಿ ಕಾವಲಿಗೋಸ್ಕರ ಆ ಸ್ವಾಮಿಯವರು ಬಂದು ಅಲ್ಲಿ ನೆಲೆಸಿರೋದು.
ಹ್ಞೂ
ಈ ಥರ.
ಸೊ ಹಿಸ್ಟ್ರಿ ತುಂಬ ಚೆನ್ನಾಗೈತೆ. ಮೋಸ್ಟ್ಲಿ ಅಲ್ಲಿ ಹಳೆ ಕಟ್ಟಡಗಳು ಹೋಗಿರ್ಬೋದು, ಇನ್ನೂ ಅಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು ಕೆಲವೊಂದಷ್ಟು ಕಟ್ಟಡಗಳು.
ಹಾಂ, ಅಂದ್ರೆ ಹೌದೌದು. ಅಲ್ಲಿ ಹಳ್ಳಿ ಇವಾಗ ಏನಾಯ್ತಲ್ಲ ಸ್ವಾಮಿಯವ್ರದ್ದು ಆಂಜನೇಯನು ವೇಣುಗೋಪಾಲ ಸ್ವಾಮಿ ಸೆಂಟ್ರಲ್ಲಿ ಅದು ಊರಿದ್ದಿದ್ದು.
ಸೊ ಈಗ ಅದೆಲ್ಲ ಹೋಗ್ಬಿಟ್ಟಿದೆ ಫುಲ್ಲು.
ಅಂದರೆ ಬ್ರಿಟಿಷ್ ಕಾಲಕ್ಕೆ ಬಂದ್ರಲ್ಲ ಒಡವೆ ವಸ್ತುಗಳು ಮತ್ತು ಈಗೆಲ್ಲ ಕಾಯ್ದ ಭಯ ಅಂದ್ಬಿಟ್ಟು ಇನ್ನು ಮುಂದಕ್ಕೆ ಬಂದು ಅದು ಹಳ್ಳ ನೋಡ್ರಿ.
ಹ್ಞೂ
ಈಗ ಹಳೇ ಇತಿಹಾಸ ಹಳೇ ಊರುಗಳು ತಗೊಂಬಿಟ್ರೆ ಯಾವಾಗೂ ಅದು ಹಳ್ಳದಲ್ಲೇ ಇರೋದು ಅದು.
ಹ್ಞೂ
ಯಾಕಂದರೆ ಬೇರೆಯವ್ರಿಗೆ ಕಾಣಿಸ್ಬಾರ್ದು ಅಂತೇಳಿ ಇವರು ಎಲ್ಲ ಊರುಗಳು ಹಳ್ಳಗೆ ಇರೋದು. ಈಗ ಬರ್ತಾ ಬರ್ತಾ ಬೇರೆ ಕಡೆ ಎಲ್ಲ ಇದು ಮಾಡ್ಕೊಂಬಂದಿದ್ದಾರೆ. ಹಳೇ ಇತಿಹಾಸ ಹಳೇ ಊರುಗಳು ನೋಡಿದ್ರೆ ಪೂರ್ತಿ ಹಳ್ಳದಲ್ಲೇ ಇರೋದಿದು.
ಹಳ್ಳಗಳಲ್ಲೇ. ಸೊ ಹಾಗಾಗಿ ಅದು ಅದು ಮುಚ್ಚೋಗಿರ್ಬೋದು.
ಹಾಂ, ಆಮೇಲೆ ಇಲ್ಲಿ ಆಂಜನೇಯನು, ಇಲ್ಲಿ ವೇಣುಗೋಪಾಲ ಸ್ವಾಮಿ, ಇಲ್ಲಿ kateramma ನು pujamma ನು, ಮತ್ತು ಇಲ್ಲಿ ಕ್ಷೇತ್ರ ಪಾಲಕನ ಆಂಜನೇಯನು.
ಹ್ಞೂ ಹ್ಞೂ
ಈ ಕ್ಷೇತ್ರನ ಎಲ್ಲ ಸುತ್ತಾಡ್ಕೊಂಡು ಮತ್ತೆ ಅಲ್ಲಿಗೆ ಬರೋರಂತೆ ಆಂಜನೇಯನು.
ಹ್ಞೂ
ಎಲ್ಲಿ ಇವಾಗ ನಮ್ಮ ದೇವಸ್ಥಾನ ಏನಾಯ್ತಲ್ಲ ಮರ, ಅಲ್ಲಿಗೆ ಬರೋರಂತೆ ನೋಡಿ.
ಹ್ಞೂ ಹ್ಞೂ
ಇದು ಇವರು ಮೂವರು ಬೆರೆದು ಒಂದು ಅಂದರೆ ಅವರು ವರದಿ ಅಪ್ಪನ ಹೇಳ್ಬೇಕಲ್ಲ ಕ್ಷೇತ್ರ ಪಾಲಕನು ಪ್ರತಿಯೊಂದು ಕ್ಷೇತ್ರಕ್ಕೆ ಆಯನ ಅಂತ.
ಹಾಂ, ಏನೆಲ್ಲ ವಿಚಾರ ಇರುತ್ತೆ ಅದು ಹೇಳಿರ್ತಾರೆ.
ಇದು ಈ ಕಡೆ ಏನು ನಡೀತು, ಆ ಕಡೆ ಏನೇನಾಯಿತು, ಇಲ್ಲಿ kateramma ನು ಇಲ್ಲಿ pujamma ನ ನೆಲೆಸಬೇಕಾದ್ರೆ ಆಂಜನೇಯನು ಬಂದು ಇವ್ರಿಗೆ ವರದಿ ಹೇಳೋರಂತೆ.
ಹ್ಞೂ
ಮೂವರು ನೆ ಅಲ್ಲಿ ಇದ್ದಿದ್ದಂಥ ಸೇರಿರೋಂಥ ಜಾಗ, ಆ ಜಾಗಕ್ಕೆ ಇಲ್ಲೇ ಆಗಬೇಕು ಅನ್ನೋದು ನಾವು ಅಮ್ಮನವ್ರದ್ದೊಂದು ಅನುಗ್ರಹ ಆಗಿತ್ತು.
ಸೇರ್ತಾ ಇದ್ದಿದ್ದು ಒಂದು ಜಾಗ.
ಅದು ಬಿಟ್ಟು ನಾವು ಬೇರೆ ಕಡೆ ಬೇರೆ ಕಡೆ ಹಾಕಿದ್ರು ನಡೆಯಲ್ಲ. ಆ daiva ಇಚ್ಛೆ ಏನಾಯಿತೋ ಅಲ್ಲೇ ಇರ್ಬೇಕು. ಈ ತ್ರಿಮೂರ್ತಿಗಳು ತ್ರಿಶಕ್ತಿ ಏನು ಸೇರಿತ್ತಲ್ಲ ಅಲ್ಲೇ ಆಗಬೇಕು ಅನ್ನೋದು ಒಂದು ಇತಿಹಾಸ ಆಗಿತ್ತು.
ಹ್ಞೂ
ಅದ್ರಗೋಸ್ಕರ ಈಗ ಅಲ್ಲಿ ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇರೋದು ಇದು.
ನಡೀತಾ ಇರುತ್ತೆ. ಸೊ ವೀಕ್ಷಕರೇ, ಯಾಕಂದರೆ ಅವ್ರಿಗೂ ಅದು ಗೊತ್ತಿರಲಿಲ್ಲ, ಇತ್ತೀಚೆಗೆ ಗೊತ್ತಾಯಿತು. ಹಾಗಾಗಿ ಅದೊಂದು ಒಂದು ಒಳ್ಳೆ ಪವರ್ಫುಲ್ ಕ್ಷೇತ್ರ. ಮುಂದೆ ಅಲ್ಲಿ ಇನ್ನೂ ಒಂದು ರೀತಿ ಪವಾಡಗಳು ನಡೆಯೋ ಒಂದಷ್ಟು ಎಲ್ಲ ಲಕ್ಷಣಗಳಿದ್ದಾವೆ. ಆ ಥರದ್ದೊಂದು ಶಕ್ತಿ ಈಗಲೇ ಆ ಸ್ಥಳದಲ್ಲಿ ಇನ್ನೂ ಓಪನ್ ಮಾಡಿಲ್ಲ ಅಂದರೂ ಅಲ್ಲಿ ವೈಬ್ರೇಷನ್ ಇದೆ. ಸ್ಥಳದಲ್ಲಿ ಹೋದವ್ರಿಗೆ ಅದು ಅನುಭವ ಆಗಿರೋದು ನಮ್ಗೆ ಹೇಳವ್ರೆ. ಹಾಗಾಗಿ ಆ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ನೆಕ್ಸ್ಟ್ ಹೊಸ ದೇವಸ್ಥಾನಕ್ಕೆ ಹೋದ ಮೇಲೆ ಸಮಸ್ಯೆಗಳು ಎಂಥದ್ದೇ ಇದ್ದರೂ ಅದನ್ನು ಪರಿಹಾರ ಮಾಡಿಕೊಡೋ ಅಂಥ ಶಕ್ತಿ ಆ ಸ್ಥಳದಲ್ಲೇ ಉದ್ಭವ ಆಗುವ ಒಂದು ಲಕ್ಷಣಗಳಿದ್ದಾವೆ. ಅವುಗಳು ನಿಮ್ಮ ಗಮನಕ್ಕೆ ನಾವು ಆವತ್ತು ಕೂಡ ತೊಗೊಂಬರ್ತೀವಿ. ಸೊ ಈಗ ಒಂದು ಚಿಕ್ಕದಾಗಿ ಅದ್ರ ಬಗ್ಗೆ ಒಂದು ವಿಚಾರ, ಅದು ಹೊಸದಾಗಿ ಗೊತ್ತಾಯ್ತಲ್ಲ, ಹಾಗಾಗಿ ಅದನ್ನು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ನೆಕ್ಸ್ಟು ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಎಪಿಸೋಡ್ ಮಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.